ಹಾಯ್ ಫ್ರೆಂಡ್ಸ್, ಇವತ್ತು ಉಳ್ಳಾಗಡ್ಡಿ ಚಟ್ನಿ ಹೆಂಗೆ ಮಾಡ್ಬೇಕಂತ ಹೇಳ್ತೀನಿ ನೋಡೋಣ ಬನ್ನಿ. ಅದಕ್ಕೆ ಒಂದು 4 ಉಳ್ಳಾಗಡ್ಡಿ ತೊಗೊಂಡು ಭಾರಿ ಟೇಸ್ಟ್ ಇರ್ತದೆ ಇದು ಚಟ್ನಿ. ಇದು ಅನ್ನ ಜೋಡಿ, ಚಪಾತಿ ಜೋಡಿ, ಜೋಳದ ರೊಟ್ಟಿ ಜೋಡಿ ನಾವು ತಿನ್ಬೋದು. ಈ ಚಟ್ನಿ ಇದ್ರೆ ಮತ್ತೊಂದು ಏನೂ ಬೇಕಾಗೋದಿಲ್ಲ. ಇವನ್ನು ಸಿಪ್ಪಿ ತೆಗೆದ್ಬಿಟ್ಟು ಸಣ್ಣದಾಗಿ ಸ್ಮಾಲ್ ಪೀಸ್ಗಳಾಗಿ ಹೆಚ್ಕೋಬೇಕು. ಸೈಡ್ ಡಿಶ್ ಆಗಿ ಚಪಾತಿಗೆ, ದೋಸೆ ಜೋಡಿನೂ ನಾವು ಇದನ್ನು ತಿನ್ಬೋದು. ಬ್ಯಾಸ್ಗೆ ಒಳಗೆ ಹಿಂಗೆ ನಾನು ಎಲ್ಲನೂ ಹೆಚ್ಕೊಂಡಿದ್ದೀನಿ. ಈಗ ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇಟ್ಕೋಬೇಕು. ನೀರು ಹಾಕೋದ್ರಲಿಂತ ಅದರೊಳಗಿಂದು ಉರಿತನ ಘಾಟು ಸ್ವಲ್ಪ ಕಡಿಮೆ ಆಗ್ತದೆ. ಈಗ ಒಂದು ಎರಡು ಗ್ಯಾಸ್ ಆನ್ ಮಾಡಿಬಿಟ್ಟು ಒಂದು ಬುಟ್ಟಿ ಇಟ್ಕೊಂಡು ತಿಳಿ ಎಳ್ಳು ಹಾಕ್ಕೋಬೇಕು. ಹಾಕ್ಕೊಂಡು ಅದು ಚೆನ್ನಾಗಿ ಪರಿಮಳ ಬರೋ ತನಕ ಸ್ವಲ್ಪ ಹುರಿಬೇಕು. ಆಗೋ ಹೊತ್ತಿಗೆ ಚಟ್ಪಟ ಅಂತ ಸಿಡಿತಾವೆ. ಈಗ ನೋಡಿರಿ, ಹುರಿದಿದ್ದಾಗಿದೆ. ಅದನ್ನು ಒಂದು ಪಾತ್ರೆಗೆ ತೆಗೆದುಕೊಳ್ಳೋಣ. ನಾನಿಲ್ಲಿ ಒಂದು ಮಾವಿನಕಾಯಿ ತೊಗೊಂಡೀನಿ, ಅದರದ್ದು ಸಿಪ್ಪಿ ತೆಗೆದುಬಿಡೋಣ. ನೀವು ಮಾವಿನಕಾಯಿ ಇದ್ದಿದ್ದಿಲ್ಲ ಅಂದ್ರೂ ಇದನ್ನು ಸ್ವಲ್ಪ ಹುಣಸೆಹಣ್ಣು ನೀರು ಹಾಕಿ ಇದನ್ನು ಮಾಡ್ಕೋಬೋದು. ಈ ಥರ ನೀವು ಚಟ್ನಿ ನೋಡಿರ್ಲಿಕ್ಕಿಲ್ಲ, ನೀವು ಒಂದು ಸರಿ ಇದನ್ನು ಮಾಡಿ ನೋಡಿರಿ. ಇದಕ್ಕೇನು ಭಾಳಷ್ಟೇನು ಬೇಕಾಗಿಲ್ಲ. ಖಾರ ಪುಡಿ, ಜೀರಿಗೆ, ಹಿಂಗೆ ಆಯಿತು. ಒಂದಿಷ್ಟು ಮಾವಿನಕಾಯಿ ಇದ್ದಿದ್ದಿಲ್ಲ ಅಂದ್ರೂ ನೀವು ಹುಣಸೆ ಹಣ್ಣನ್ನು ಹಾಕ್ಕೋಬೋದು. ಈಗ ಸಣ್ಣದಾಗಿ ಮಾವಿನಕಾಯಿ ಪೀಸ್ಗಳನ್ನು ಹೆಚ್ಚಿಟ್ಕೊಂಡೀನಿ. ಈಗ ಒಂದು ಒರಳು ತೊಗೊಂಡು ಅದರಲ್ಲಿ ಒಂದು ಅರ್ಧ ಚಮಚದಷ್ಟು ಜೀರಿಗೆ, ಸ್ವಲ್ಪ ಹಿಂಗೆ ಹಾಕಿ ಈಗ ಚೆನ್ನಾಗಿ ಕುಟ್ಟಬೇಕು. ಒರಳಲ್ಲಿ ಏನು ಮಾಡ್ತೀವಿ, ಅದರದ್ದು ಟೇಸ್ಟು ಮಿಕ್ಸರ್ನಲ್ಲಿ ಬರೋದಿಲ್ಲ. ಅವು ಹೆಚ್ಕೊಂಡು ಇಟ್ಕೊಂಡಿದ್ವಲ್ಲ ಮಾವಿನಕಾಯಿ ಪೀಸ್ಗಳನ್ನು, ಅದನ್ನು ಹಾಕಿ ಚೆನ್ನಾಗಿ ಕುಟ್ಬೇಕು ರೀ.
ಉತ್ತರ ಕರ್ನಾಟಕ ಸೈಡ್ ಬಂದ್ರೆ ಬ್ಯಾಸ್ಗೆ ಅಂತೂ ಇದು ಉಳ್ಳಾಗಡ್ಡಿ ಚಟ್ನಿ, ಬದ್ನೆಕಾಯಿ ಪಲ್ಯ, ಪುಂಡಿ ಪಲ್ಯ ಅಂತೂ ಕಾಮನ್ ಆಗಿರ್ತಾವೆ. ಒಂದು ಅರ್ಧ ಒಂದು ಚಮಚದಷ್ಟು ಖಾರ ಪುಡಿ. ನಿಮಗೆ ಖಾರ ಜಾಸ್ತಿ ಬೇಕಾದ್ರೆ ಇನ್ನೊಂದು ಸ್ವಲ್ಪ ಹಾಕೋಬೋದು. ಅದನ್ನು ಹಾಕಿ ಚೆನ್ನಾಗಿ ರುಬ್ಕೊಳ್ಳೋಣ. ಆಯಿತು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಈಗ ಇದ್ರೊಳಗೆ ಅವೇನು ಹುರ್ಕೊಂಡಿದ್ವಲ್ಲ ಎಳ್ಳು, ಬಿಳಿ ಎಳ್ಳು, ಅವನ್ನು ಹಾಕೋಣ. ಹಿಂಗೆ ಒಳ್ಳೊಳಗೆ ಕೊಡ್ತೀವಲ್ರಿ ಚಟ್ನಿ ಭಾರಿ ಮಸ್ತ್ ಹತ್ತದ, ಚಲೋ ರುಚಿ ಕೊಡ್ತದೆ. ಅದಕ್ಕೆ ಮಾವಿನಕಾಯಿ ಹಾಕಿರ್ತೀವಲ್ಲ, ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ರುಬ್ಬಬೇಕು ರೀ. ಒಂದು ಸ್ವಲ್ಪ ಉಳ್ಳಾಗಡ್ಡಿ ಏನು ಹೆಚ್ಕೊಂಡಿದ್ವಲ್ಲ ಅವನ್ನು ಹಾಕಿ ಚೆನ್ನಾಗಿ ರುಬ್ಬಬೇಕು. ಈಗ ಚೆನ್ನಾಗಿ ಹುರಿದುಕೊಳ್ಳೋಣ. ಅಂದರೆ ಭಾಳಷ್ಟು ಸ್ಮೂತ್ ಏನಲ್ಲ, ಅಷ್ಟೇ ಸ್ವಲ್ಪ ಹಾಕಿ ರುಬ್ಬಬೇಕು. ಸ್ವಲ್ಪ ಉಳ್ಳಾಗಡ್ಡಿ ಬಾಯೊಳಗೆ ಬಂದರೆ ಚಲೋ ಇರ್ತದೆ. ನಾವು ಮಿಕ್ಸರ್ನಾಗ ಏನು ಮಾಡ್ತೀವಲ್ಲ ರೀ, ಅದು ಒಮ್ಮೆ ಹಾಕಿಬಿಟ್ರೆ ಈ ಥರ ಇದು ಆಗೋದಿಲ್ಲ, ಅದು ಭಾಳ ಸ್ಮೂತ್ ಆಗಿಬಿಡ್ತದೆ. ಇನ್ನೊಂದು ಸ್ವಲ್ಪ ನಾನಿಲ್ಲಿ ಖಾರ ಹಾಕ್ತಾಯಿದ್ದೀನಿ. ಖಾರ ಪುಡಿ ಹಾಕಿಬಿಟ್ಟು ಸ್ವಲ್ಪ ಚೆನ್ನಾಗಿ ಅರಿಬೇಕು. ಈ ಥರ ಚಟ್ನಿ ನೀವು ತಿಂದಿರ್ಲಿಕ್ಕಿಲ್ಲ, ನೀವು ಒಂದು ಸಾರಿ ಇದನ್ನು ಟ್ರೈ ಮಾಡಿ. ಚೆನ್ನಾಗಿ ಅರಿದ್ಬಿಟ್ಟು ಇದನ್ನು ಈ ಥರ ಚೆನ್ನಾಗಿ ರುಬ್ಬಬೇಕು.
वाले अक्षरों के बीच में कंफ्यूजन और ये
ರುಬ್ಬಾದ್ಮೇಲೆ ಸ್ವಲ್ಪ ನೀರು
ये देखिए, show H, show इधर मेरे मेरी समझ से उसे अक्षर पहचानने में दिक्कत।
ಹಾಕೋಬೇಕು. ಈಗ ಒಂದು ಮಿಕ್ಸಿಂಗ್ ಬೌಲ್ಗೆ
जब आप APPLE Apple दिमाग में लाल लाल एप्पल बनाते थे।
ತೆಗೆದುಕೊಳ್ಳೋಣ.
इसलिए मतलब नहीं समझ।
ನೋಡಿರಿ, ಈಗ ಗ್ಯಾಸ್ ಆನ್ ಮಾಡಿಬಿಟ್ಟು ಒಂದು ಪಾತ್ರೆ ಇಟ್ಕೊಳ್ಳೋಣ. ಅದಕ್ಕೆ 1-2 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕಿ,
जैसे कि मल्टीपल इंस्ट्रक्शन समझने में दिक्कत, turn to page 65, chapter 9, para 4, line 2।
ಸ್ವಲ್ಪ ಎಣ್ಣೆ ಕಾದ ನಂತರ ಅದಕ್ಕೆ ಸ್ವಲ್ಪ ಸಾಸಿವೆ,
Poor fine and gross motor skills. क्या ईशान को अपने शर्ट के बटन या जूते की लेस बांधने में तकलीफ होती है?
ನಾ ಇಲ್ಲೇನು
योहन,
ಸಾಸಿವೆ ಚಟಪಟ ಅಂದಮೇಲೆ
I have the article
ಅದಕ್ಕೊಂದು ಸ್ವಲ್ಪ ಕರಿಬೇವು, ಕರಿಬೇವು ಕಲರ್ ಚೇಂಜ್ ಆಗೋ ತನಕ ಮತ್ತು ಸ್ವಲ್ಪ ಹಿಂಗನ್ನು ಹಾಕೊಳ್ಳೋಣ. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
अपनी खामियों को
ಸ್ವಲ್ಪ ಅರಶಿನ ಪುಡಿ,
दुनिया से लड़ता होगा, गदर मचाता होगा, गदर ही।
ಅರ್ಶಿನ ಪುಡಿ ಏನು ಹಾಕ್ಕೊಂಡ್ರು ನಡೀತದೆ, ಬಿಟ್ರೂ ನಡೀತದೆ. ಅರಿಶಿನ
नहीं करना कह के टाल।
ಆರೋಗ್ಯಕ್ಕೆ ಚಲೋ ಅಲ್ರಿ, ಅದಕ್ಕೆ ನಾನು ಸ್ವಲ್ಪ ಹಾಕ್ಕೊಂಡಿನಿ. ಈಗ ಚಟ್ನಿ ರೆಡಿ ಇದೆ ನೋಡಿರಿ. ಏನು ಒಗ್ಗರಣೆ ಮಾಡಿದ್ವಲ್ಲ ಅದನ್ನು ಚಟ್ನಿ ಮೇಲೆ ಹಾಕ್ಕೊಳ್ಳೋಣ. ಈ ಥರ ಚಟ್ನಿ ಇದ್ರೆ ನಾವು ಜೋಳದ ರೊಟ್ಟಿ ಒಂದೇನು ಎರಡು ತಿನ್ಬೋದು, ಅದಕ್ಕೆ ಮತ್ತೊಂದೇನೂ ಬೇಕಾಗಿಲ್ಲ. ನೋಡಿರಿ ಎಷ್ಟು ಚಲೋ ಬಂತು ಚಟ್ನಿ. ನೀವು ಇದನ್ನು ಒಂದು ಸಾರಿ ಮಾಡಿ ನೋಡಿರಿ. Thank you for watching. Like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ಲೈಕನ್ ಪ್ರೆಸ್ ಮಾಡಿ. Till then, bye.